ದೇಶದಲ್ಲಿ ಹೆಚ್ಚಿದ ವಿಮಾನ ದೋಷ ಪ್ರಕರಣ. ಮುನ್ನೂರ ಎಪ್ಪತ್ತೇಳು ವಿಮಾನಗಳಲ್ಲಿ ಪದೇ ಪದೇ ದೋಷ ಕಂಡು ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ದೋಷ ಪ್ರಮಾಣ ಹೆಚ್ಚಳವಾಗ್ತಾ ಇದೆ. ಏರ್ ಇಂಡಿಯಾ, ಇಂಡಿಗೋ ವಿಮಾನಗಳಲ್ಲಿ ದೋಷ ಹೆಚ್ಚಳವಾಗ್ತಾ ಇದೆ. ದೋಷದ ಬಗ್ಗೆ ಸಂಸತ್ನಲ್ಲಿ ಮಂಡಿಸಿದಂತಹ ವರದಿಯಲ್ಲಿ ಬಹಿರಂಗವಾಗಿರುವಂಥದ್ದು. ಕಳೆದ ವರ್ಷ ಜನವರಿಯಿಂದ ಏಳ್ನೂರ ಐವತ್ನಾಲ್ಕು ವಿಮಾನಗಳಲ್ಲಿ ಲೋಪ ಕಂಡು ಬರ್ತಾ ಇದೆ. ಆರು ಏರ್ಲೈನ್ ಸಂಸ್ಥೆಗಳ ಒಟ್ಟು ಏಳ್ನೂರ ಐವತ್ನಾಲ್ಕು ವಿಮಾನಗಳಲ್ಲಿ ದೋಷ ಕಂಡು ಬಂದಿರುವಂಥದ್ದು. ಈ ಪೈಕಿ ಮುನ್ನೂರ ಎಪ್ಪತ್ತೇಳು ವಿಮಾನಗಳಲ್ಲಿ ದೋಷ ಪುನರಾವರ್ತನೆ ಆಗಿದೆ. ಯಾಕಿಷ್ಟು ದೋಷಗಳು ಕಂಡು ಬರ್ತಾ ಇದೆ? ಏನು ಸಮಸ್ಯೆ ಆಗ್ತಾ ಇದೆ? ಇತ್ತೀಚೆಗಂತೂ ವಿಮಾನದ ಏರ್ ಕ್ರಾಶ್ಗಳು ಜಾಸ್ತಿ ಆಗ್ತಾನೆ ಇದೆ. ಎಷ್ಟೋ ಜನ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಈಗ ಸಾಮಾನ್ಯವಾಗಿ ಮಾತುಗಳನ್ನ ಹೇಳ್ತೀವಲ್ವಾ, ಹೆಂಗು ರಸ್ತೆಯಲ್ಲಿ ಪ್ರಯಾಣ ಮಾಡೋದಕ್ಕಿಂತ ಈ ವಿಮಾನ ಪ್ರಯಾಣ ಬಹಳಷ್ಟು ಸೂಕ್ತ ಅನ್ನುವಂಥ ಮಾತನ್ನು ಕೂಡ ಹೇಳ್ತೀವಿ. ಆದ್ರೆ ಆ ಮಾತು ಈಗ ಸತ್ಯಕ್ಕೆ ದೂರವಾದಂಥ ಮಾತು ಅನ್ನುವಂಥ ರೀತಿಯಲ್ಲಿ ಆಗ್ತಾ ಇದೆ. ಎಷ್ಟೋ ವಿಮಾನಗಳಲ್ಲಿ ನೋಡಿ, ಒಂದು ಮುನ್ನೂರ ಎಪ್ಪತ್ತೇಳು ವಿಮಾನಗಳಲ್ಲಿ ಮತ್ತೆ ಮತ್ತೆ ದೋಷ ಪುನರಾವರ್ತನೆ ಆಗ್ತಾ ಇದೆ. ಏನಾಗ್ತಾ ಇದೆ ಹಾಗಾದ್ರೆ? ಆರು ಏರ್ಲೈನ್ ಸಂಸ್ಥೆಗಳ ಒಟ್ಟು ಏಳ್ನೂರ ಐವತ್ನಾಲ್ಕು ವಿಮಾನಗಳಲ್ಲಿ ದೋಷ ಕಂಡು ಬರ್ತಾ ಇದೆ. ಇಲ್ಲೆಂದರಲ್ಲಿ ಈಗ ಅಪಘಾತಗಳು ಕೂಡ ಜಾಸ್ತಿ ಆಗ್ತಾನೆ ಇದೆ. ಏರ್ ಇಂಡಿಯಾ, ಇಂಡಿಗೋ ವಿಮಾನಗಳಲ್ಲಿ ದೋಷ ಹೆಚ್ಚಳವಾಗ್ತಾ ಇದೆ. ಇಂಡಿಗೋ ವಿಮಾನಗಳಲ್ಲಿ ದೋಷ ಹೆಚ್ಚಳ ಆಗ್ತಾನೆ ಇದೆ. ದೋಷದ ಬಗ್ಗೆ ಸಂಸತ್ನಲ್ಲಿ ಮಂಡಿಸಿದಂತಹ ವರದಿಯಲ್ಲಿ ಬಹಿರಂಗವಾಗಿದೆ. ಕಳೆದ ವರ್ಷ ಜನವರಿಯಿಂದ ಏಳ್ನೂರ ಐವತ್ನಾಲ್ಕು ವಿಮಾನಗಳಲ್ಲಿ ಲೋಪ ಕಂಡು ಬಂತು. ಆರು ಏರ್ಲೈನ್ ಸಂಸ್ಥೆಗಳ ಒಟ್ಟು ಏಳ್ನೂರ ಐವತ್ನಾಲ್ಕು ವಿಮಾನಗಳಲ್ಲಿ ದೋಷ ಕಂಡು ಬಂದಿರುವಂಥದ್ದು. ಈ ಪೈಕಿ ಮತ್ತೆ ಮುನ್ನೂರ ಎಪ್ಪತ್ತೇಳು ವಿಮಾನಗಳಲ್ಲಿ ಅದೇ ರೀತಿಯಾಗಿ ಪುನರಾವರ್ತನೆ ಆಗ್ತಾ ಇದೆ. ದೋಷದ ಬಗ್ಗೆ ಸಂಸತ್ನಲ್ಲಿ ಮಂಡಿಸಿದಂತಹ ವರದಿಯಲ್ಲಿ ಈ ಮಾಹಿತಿಗಳೆಲ್ಲವೂ ಕೂಡ ಬಹಿರಂಗವಾಗಿದೆ.